ಹುಬ್ಬಳ್ಳಿಯಲ್ಲಿ ಗಮನಿಸ್ತಾ ಇದ್ದೇನೆ, ನೇಹಾ ಅನ್ನುವಂಥ ಹುಡುಗಿ ಹಿರೇಮಠ ಒಂದು ಹತ್ಯೆ ಆಯಿತು. ಆ ಹತ್ಯೆಯಲ್ಲಿ ನಾವು ಖಂಡನೆ ಮಾಡಿದ್ದೇವೆ. ಅದಕ್ಕಾಗಿ ಅವರ ತಂದೆ ತಾಯಿನ ಕಟ್ಟಿಕೊಂಡು ನಾನು ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕ್ತಾ ಇದ್ದೇನೆ. ಅವನಿಗೆ ಗಲ್ಲಾಗಬೇಕು ಅನ್ನುವಂಥದ್ದು ನಮ್ಮದು ಸಂಪೂರ್ಣವಾದಂಥ ಹೋರಾಟ ಇದೆ, ಇದರಲ್ಲಿ ರಾಜಿ ಇಲ್ಲ. ಇಷ್ಟೇ ಅಲ್ಲ, ಈ ಹಿಂದೆನೂ ಕೂಡ ಯಾವುದೇ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಕಿಡ್ನಾಪ್ ಇರ್ಬೋದು, ಇಂಥವೆಲ್ಲ ಪ್ರಕರಣಗಳನ್ನು ಕೂಡಿಕೊಂಡು ನಾನು ರಾಷ್ಟ್ರಪತಿಯನ್ನ ಪಾರ್ಟಿ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕ್ತಾ ಇದ್ದೇನೆ. ಬಿ ಜೆ ಪಿ ಮುಖಂಡರು ನೀವು ಕೇಂದ್ರದಲ್ಲಿದ್ದೀರಲ್ಲ, ರಾಷ್ಟ್ರಪತಿಯ ಪರವಾನಗಿ ತೊಂಬಂದು ಗಲ್ಲು ಹಾಕುವಂಥ ತಾಕತ್ತು AMITH SHAಗೂ ಇದೆ ಮತ್ತು Narendra Modi ಗೆ ಇದೆ. ನೀವ್ಯಾಕೆ ಮಾಡ್ತಾ ಇಲ್ಲ? ಆ ನೇಹ ಅನ್ನುವ ಹುಡುಗಿಯ ಸಮಾಧಿ ಮೇಲೆ ರಾಜಕೀಯ ಮಾಡ್ತಾ ಇದ್ರಲ್ಲ ಬಿ ಜೆ ಪಿಯವರು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೋ ಇಲ್ಲೋ ಅನ್ನೋದನ್ನು ಫಸ್ಟ್ ಪಡಿಸ್ರಿ ನೀವು. ಇದು ನಿಮ್ಮದು ನೀತಿ ಸರಿಯಲ್ಲ. ಇವತ್ತು ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ, ನೇಹ ಅನ್ನುವಂಥ ಹುಡುಗಿ ಇವತ್ತು ಕೊಲೆ ಆಯಿತು, ರಕ್ಷಣೆ ಇಲ್ಲ ರಾಜ್ಯದಲ್ಲಿ ಅಂಥೇಳಿ. ಪುಣ್ಯಾತ್ಮ, ಕಣ್ಣು ಮುಚ್ಚಿಕೊಂಡಿದ್ದೇನು ಇಷ್ಟು ದಿವಸ ನೀನು ಮೋದಿ? ಕಣ್ಣು ಮುಚ್ಚಿಕೊಂಡಿದ್ದೀಯಾ ನೀನು? ಎಂಥ ಕೀಳು ಮಟ್ಟ ರಾಜಕೀಯ ಇಳಿದು ಬಿಟ್ರಲ್ಲ ದೇಶದ ಪ್ರಧಾನಮಂತ್ರಿ. ಸೋಲಿನ ಭಯದಿಂದ ಇಳಿದ್ರು ಅಥವಾ ಹತಾಶೆ ಆದರೆ ಅನ್ನುವಂಥದ್ದು ತಿಳಿತಾ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾನು ಅತ್ಯಂತ ಮತದಾರರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವತ್ತ ಹೆಂಡ ದುಡ್ಡು ಬಲವಂತವಾಗಿ ಒತ್ತಡ ಆಮಿಷಕ್ಕೆ ಬಲಿಯಾಗದೆ ಆನಂದ್ ಗಡ್ಡದೇವರ ಮಠವನ್ನು ಆಯ್ಕೆ ಮಾಡಿ ಸ್ಪಷ್ಟವಾಗಿ ಮಠಾಧೀಶರಿಗೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ನಾಡಿನ ಹಾವೇರಿ ಜಿಲ್ಲಾ ಮಠಾಧೀಶರಿಗೂ ಮತ್ತು ಜಂಗಮ ವರ್ಗದ ಸ್ವಾಮಿಗಳಿಗೂ ಮತ್ತು ಬೇಡ ಜಂಗಮ ಇರ್ಬೋದು, ಜಂಗಮರ ಇರ್ಬೋದು, ನಿಮಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಯಾವತ್ತೂ ಬಿ ಜೆ ಪಿ ನಿಮ್ಮನ್ನ ಬೆಳೆಸುವುದಿಲ್ಲ. ಸ್ಪಷ್ಟವಾಗಿ ಬಿ ಜೆ ಪಿಯವರು ನಿಮ್ಮನ್ನ ಬೆಳೆಸೋದ ಕರೆ ಆಗಿತ್ತಂದ್ರೆ ಬಿ ಜೆ ಪಿ ಒಳಗ ಇಪ್ಪತ್ತೆಂಟು ಮಂದಿ ಒಳಗೆ ಒಬ್ಬರು ಟಿಕೆಟ್ ಕೊಡ್ಬೋದಾಗಿತ್ತು ನಿಮಗ. ಟಿಕೆಟ್ ಕೇಳುವಂತ ತಾಕತ್ತಾಗಿ ನಿಮ್ಮನ್ನ ಬೆಳೆಸೋದು ಆಗಿಲ್ಲ. ಜೆಂಡಾ ಕಟ್ಸೋದು, ಕೋಮುವಾದ ಹಚ್ಚೋದು, ಬೆಂಕಿ ಹಚ್ಚೋದು, ಮತ್ತೆ ನಿಮ್ಮನ್ನ ಕಟ್ಟ ಕಡೆಯವರಾಗಿ ನೋಡುವಂತ ಪ್ರವೃತ್ತಿ ಬಿ ಜೆ ಪಿದು. ಇವತ್ತು ಮಠಾಧೀಶರಿಗೆ ಅಪಮಾನ ಮಾಡಿದ್ದು ಯಾರಾದರೂ ಇದ್ರೆ ಅದು ಬಿ ಜೆ ಪಿಯ ಉತ್ತರ ಕರ್ನಾಟಕ ಹುಲಿ ಅಣಿಸಿಕೊಂಡಂತ ಯತ್ನಾಳ್ ಅವರಿಂದ ಈ ಈ ಮಠಾಧೀಶರಿಗೆ ಅತ್ಯಂತ ಕಠಿ ಕಠೋರವಾದಂಥ ಕೆಟ್ಟ ಶಬ್ದಗಳನ್ನು ಬಳಕೆ ಮಾಡುವಂಥ ವ್ಯವಸ್ಥೆ ಯತ್ನಾಳ್ ಅವ್ರದ್ದು. ಅವರಿಗೆ ಕಡಿವಾಣ ಹಾಕುವಂಥ ಬಿ ಜೆ ಪಿಯ ಹೈಕಮಾಂಡ್ ಶಕ್ ಶಕ್ತಿ ಇಲ್ಲ ಅಂದ್ರೆ ನೀವು ಹಿಂದೂ ಧರ್ಮದ ಪರಂಪರೆಯನ್ನ, ನಿಮ್ಮ ಹಿಂದೂ ಧರ್ಮದ ಹೋರಾಟ ಹುಟ್ಟೋಕ್ಕಿಂತ ಪೂರ್ವದೊಳಗ ಮಠಗಳ ಹುಟ್ಟಿದಂಥದ್ರೊಳಗ ಈ ಮಠಾಧೀಶರನ್ನ ಅವಹೇಳನ ಮಾಡಲಿಕ್ಕೆ ಇವತ್ತು ಬೇಕು ಅಂತ ಯತ್ನಾಳ್ ಅವ್ರ ಕಡೆಂತ್ರ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಬಾಯಿಗೆ ಬಂದಂಗ ಬೇಸಲಿಕ್ಕೆ ಹಚ್ಚಿದವರು ನೀವೇ. ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಬೊಮ್ಮಾಯಿ ಅವರು ಇರ್ಬೋದು. ಹೇಳಕ್ಕಾಗೋದಿಲ್ಲ ನಿಮ್ಗೆ ಯತ್ನಾಳ್ ಅವ್ರ ಬಗ್ಗೆ. ಆ ಮನುಷ್ಯ ಎಷ್ಟು ಅವಾಚ್ಯ ಶಬ್ದಗಳನ್ನು ಬೈತಾ ಇದ್ದಾನ. ಜಂಗಮರಂದ್ರೆ ಗುರುತಿಲ್ಲ, ಜಂಗಮರ ಕೊಡುಗೆ ಏನು ಈ ಸಮಾಜಕ್ಕೆ ಅನ್ನೋದ್ರ ಬಗ್ಗೆ ಗುರುತಿಲ್ಲ. ಇವತ್ತ ಬಾಯಿಗೆ ಬಂದಂಗ ಬೈತಾನಂದ್ರ ಬಿ ಜೆ ಪಿಯವರ ಸಂಸ್ಕಾರ ಇಲ್ಲ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆ ಒಂದು ದೆಸೆಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ, ಇವತ್ತ ಶ್ರೀಮಂತರ ವರ್ಗ ಇದು ಬಿ ಜೆ ಪಿ, ಬಡವರ ವರ್ಗ ಅಲ್ಲ, ಶ್ರೀಮಂತರ ವರ್ಗ. ಅದಕ್ಕೆ ಇದನ್ನು ಕಡೆಗಾಣಿಸಬೇಕಾಗಿದೆ. ಈ ಒಂದು ಚುನಾವಣೆಯಲ್ಲಿ ಆನಂದ ಗಡ್ಡದ ಮಠ ಅವರಿಗೆ ನೀವು ಬೆಂಬಲ ಸೂಚಿಸಬೇಕು ರೈತರು ಅನ್ನುವಂಥದ್ದು ನಾನು ಕೇಳಿಕೊಂಡು ನನ್ನ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಈಗ ನೀವೀಗ ಜಂಗಮ ಸಮುದಾಯದ ಪರವಾಗಿ ಬಂದಿದ್ದೀರೋ ಅಥವಾ ಮಹದಾಯಿ ಹೋರಾಟಗಾರರ ಪರವಾಗಿ ಬಂದಿದ್ದೀರೋ?
ನಾನು ಅನೇಕ ಸಮುದಾಯಗಳ ಬಗ್ಗೆನೂ ಚಿಂತನೆ ಮಾಡಬೇಕಾಕತಿ. ಮಹದಾಯಿ ಹೋರಾಟ ಎಷ್ಟು ದೊಡ್ಡದಿದೆಯೋ ಹಾಗೆ ಸಮಾಜ, ಎಲ್ಲ ಸಮಾಜದ ಬಗ್ಗೆನೂ ಚಿಂತನೆ ಮಾಡಬೇಕಾಗಿದೆ. ಇವತ್ತು ನಾನು ಒಂದು ಭಾಗ ಕೂಡ ಈ ಭಾಗದಲ್ಲಿ ಮಠಾಧೀಶರಿಗೆ ಹೇಳುವುದಂದ್ರಷ್ಟೇ, ಮಠಾಧೀಶರನ್ನ ಅವಹೇಳನ ಮಾಡುವಂಥ ಪಕ್ಷಗಳ ವಿರುದ್ಧನೂ ಕೂಡ ನಾನು ದನಿ ಎತ್ತಬೇಕಾಗಿದೆ ಇವತ್ತಿನ ಪರಿಸ್ಥಿತಿ. ಆ ನಿಟ್ಟಿನಲ್ಲಿ ಮಾಡಬೇಕಾಗಿದೆ. ಮತ್ತು ಇವತ್ತ ದಲಿತರ ಪರವಾಗಿ ಹಲವಾರು ಸಮುದಾಯಗಳ ಪರವಾಗಿ ಬೆನ್ನೆಲುಬಾಗಿ ಸೇವೆ ಮಾಡಬೇಕಾಗಿದೆ, ಅದಕ್ಕೂ ಕೂಡ ನಾವು ದನಿ ಎತ್ತಬೇಕಾಗಿದೆ. ಆ ಒಂದು ದೆಸೆ ಇಟ್ಟುಕೊಂಡು ಎಲ್ಲ ಸಮಾಜದ ವರ್ಗಕ್ಕೂ ಮತ್ತು ಸ್ವಾಮಿಗಳ ವರ್ಗಕ್ಕೂ ಎಲ್ಲರಿಗೂ ಕೂಡ ಜಾತ್ಯತೀತವಾಗಿ ನಾನು ಇವತ್ತೆಲ್ಲರಿಗೂ ಕೂಡ ಎಲ್ಲರ ಒಂದು ಸಮಸ್ಯೆಗಳಿಗೆ ಏನೋ ಒಂದು ನಾವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ದಿಶೆಯಲ್ಲಿ ಕೂಡ ಹೋರಾಟ ಮಾಡ್ತಾ ಇದ್ದೇವೆ.
ಈಗ ಮಹದಾಯಿ ಹೋರಾಟ ಹಿನ್ನಡೆಗೆ ನೇರವಾಗಿ ಕಾಂಗ್ರೆಸ್ಸೇ ಕಾರಣ. ಕಾಂಗ್ರೆಸ್ನವರು ನ್ಯಾಯಾಧಿಕರಣಕ್ಕೆ ಹೋಗಿದ್ದಕ್ಕೆ ಎಂಟು ಹತ್ತು ವರ್ಷ ವಿಳಂಬ ಆಯಿತು. ಇದು ಕಾಂಗ್ರೆಸ್ಸೇ ನೇರ ಕಾರಣ. ಅವ್ರಿಗೆ ಇದು ಮಾಡುವಂತ ಇಚ್ಛೆ ಇರಲಿಲ್ಲ, ಹಂಗಾಗಿ ಈ ರೀತಿ ಮಾಡಿದಾರೆ ಅಂತ ಬೊಮ್ಮಾಯಿಯವರು ಆರೋಪ ಮಾಡಿದ್ದಾರೆ.
ಫಸ್ಟ್ವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಹತ್ತರ ಮುಂಚೆ ಮನಮೋಹನ್ ಸಿಂಗ್ ಮೂರು ರಾಜ್ಯವನ್ನ ಟ್ರಿಬ್ಯುನಲ್ಗೆ ಕೊಡೋಕ್ಕಿಂತ ಪೂರ್ವ ರಾಜಿ ಸೂತ್ರ ಕರೆದ್ರು. ಅದು ನೆನಪೈತೋ ಇಲ್ಲ ಬೊಮ್ಮಾಯಿಯವರು. ಅವಾಗ ಯಾರು ಮೂರು ರಾಜ್ಯವರು ಒಪ್ಪಲಿಲ್ಲ, ತಮ್ಮ ಗಮನಕ್ಕೆ ಹೇಳ್ತೀನಿ, ಒಪ್ಪಲಿಲ್ಲ ಇವರು. ಅವಾಗ ಮನಮೋಹನ್ ಸಿಂಗ್ ಅವರು ಟ್ರಿಬ್ಯುನಲ್ಕ್ಕೆ ಅದನ್ನು ಕಳಿಸಿದರು. ಮುಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವ್ರದ್ದು ಸರ್ಕಾರ ಬಂತು.
ಎರಡು ಸಾವಿರದ ಹದಿಮೂರು ನವೆಂಬರ್ ಮೂರಂದು ಸುಪ್ರೀಂ ಕೋರ್ಟಿಗೆ ನಾನು ಪಿ I L ಹಾಕಿದ್ದೆ. ಟ್ರಿಬ್ಯುನಲ್ ಆಗಿ ಎರಡು ಸಾವಿರದ ಹತ್ತರಲ್ಲಿ ಚಾಲೂ ಕೊಟ್ಟಿದ್ದೀರಿ ನೀವು ಕೇಂದ್ರದವರು. ಟ್ರಿಬ್ಯುನಲ್ನ ಅವಧಿ ಏಳು ವರ್ಷ ಇರ್ತದ. ಈಗಾಗಲೇ ಮೂರು ವರ್ಷ ನೀವು ಕಾಲಹರಣ ಮಾಡಿದ್ದೀರಿ. ಅದಕ್ಕೆ ನಿಮ್ಮ ಟ್ರಿಬ್ಯುನಲ್ ಮೇಲೆ ನಮಗೆ ನಂಬಿಕೆ ಇಲ್ಲ. ಸುಪ್ರೀಂ ಕೋರ್ಟ್ನ ಮಧ್ಯ ಪ್ರವೇಶ ಮಾಡಿ ಈ ಕೇಸನ್ನು ಕೈಗೆ ಎತ್ಕೊಂಡು ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಎರಡು ಸಾವಿರದ ಹದಿಮೂರು ನವೆಂಬರ್ ಮೂರಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದ ಪರಿಣಾಮಕ್ಕೆ ಸುಪ್ರೀಂ ಕೋರ್ಟಿಂದ ಮೂರು ರಾಜ್ಯಕ್ಕೆ ನೋಟಿಸ್ ಜಾರಿ ಮಾಡಿದ ಮೇಲೆ ಟ್ರಿಬ್ಯುನಲ್ ಚಾಲುವಾದ. ಆ ಟ್ರಿಬ್ಯುನಲ್ ಚಾಲುವಾದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಸಾಲಿನಲ್ಲಿ ಪ್ರಧಾನಮಂತ್ರಿಯವರು ಮಧ್ಯ ಪ್ರವೇಶ ಮಾಡಬೇಕಂತೇಳಿ ಇದಾ ಬೊಮ್ಮಾಯಿ ಅವರನ್ನು ಕೂಡ ನನ್ನ ಜೊತೆಗೆ ಬಂದಿದ್ದರು. ಇದಾ ಬೊಮ್ಮಾಯಿಯವರು ಕೂಡ ಬಂದಿದ್ದರು. ಪ್ರಧಾನಮಂತ್ರಿಯವ್ರನ್ನ ಭೇಟಿಯಾಗಿ ಹೊರಗೆ ಬಂದಾಗ ಇದಾ ಬೊಮ್ಮಾಯಿ ಅವರು ಈ ಹೋರಾಟವನ್ನು ನಮಗೆ ಬಿಟ್ಟು ಬಿಡು, ನಾವೆಲ್ಲ ಮಾಡ್ತೀವಿ ಅನ್ನುವಂಥದ್ದು ಹೇಳಿದರು. ಬಸವರಾಜ ಬೊಮ್ಮಾಯಿ ಅವರು ಹೇಗಿದ್ದಾರೆ, ಹೇಗೆ ಹೊಳ್ಳಾಡ್ತಾರ ಅನ್ನೋದು ನನಗೆ ಸಂಪೂರ್ಣ ಗೊತ್ತು. ಬಸವರಾಜ ಬೊಮ್ಮಾಯಿ ಅವ್ರಿಗೆ ನೇರವಾಗಿ ಹೇಳ್ತೀನಿ ನಾನು. ಸೋನಿಯಾ ಗಾಂಧಿ ಹೇಳಿದ್ದು ಟ್ರಿಬ್ಯುನಲ್ ಅವ್ರು ಚಾಲು ಮಾಡಿದ್ರು, ಇದು ಮಾಡಿದ್ರು, ಬಿಟ್ಬಿಡ್ರಿ. ನಿಮ್ಮ ಸರ್ಕಾರ ಇದ್ದಾಗನ ಟ್ರಿಬ್ಯುನಲ್ ಆದೇಶ ಬಂತಲ್ಲ, ನೀವ ಮುಖ್ಯಮಂತ್ರಿ ಇದ್ದಾಗನ ಈ ಸರ್ಕಾರದ ಆದೇಶ ಬಂತಲ್ಲ, ನೀವ ಪ್ರಧಾನ ನಿಮ್ಮ ಪ್ರಧಾನಮಂತ್ರಿ ಇದ್ದಾಗ ನೀವೇನು ಮಾಡಿದ್ರಿ? ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಬೋಗಸ್ ಟೆಂಡರ್ ಕರೆದ್ರಲ್ಲ, ಪರಿಸರದ ಪರವಾನಗಿ ತಗೊಲಿಲ್ಲ ನೀವು. ನಿಮ್ಮ ಸರ್ಕಾರ ಇದ್ದಾಗ ಫಾರೆಸ್ಟ್ ಇಲಾಖೆದು ಪರವಾನಗಿ ತಗೊಲಿಲ್ಲ, ಟೈಗರ್ ಕಾರಿಡಾರ್ದು ತಗೊಲಿಲ್ಲ, ಎಲಿಫೆಂಟ್ ತಗೊಲಿಲ್ಲ. ನೀವೇನ್ ಕೆಲಸ ಮಾಡಿದ್ರಿ? ಈಗಿರುವಂತಹ ಸರ್ಕಾರ ವನ್ಯಜೀವಿಗಳ ಪ್ರಾಧಿಕಾರದ ಸದಸ್ಯರನ್ನು ಕರೆದು, ನಾವೇ ಪತ್ರ ಹಾಕಿ ಕರೆದು, ವನ್ಯಜೀವಿಗಳ ಪ್ರಾಧಿಕಾರದ ಸದಸ್ಯ ಡಾಕ್ಟರ್ ಕೌಶಿಕ ಹರಿಣಿ ವೇಣುಗೋಪಾಲ್ ಇವರಿಬ್ಬರು ಬಂದು ಟೈಗರ್ ಕಾರಿಡಾರ್ ಬಗ್ಗೆ ವಿಸಿಟ್ ಮಾಡಿದ್ರು ಜನವರಿ ಎಂಟನೇ ತಾರೀಕು, ಕಳೆದ ಜನವರಿ ಎಂಟನೇ ತಾರೀಕು. ಹದಿನೆಂಟನೇ ತಾರೀಕಿಗೆ ರಿಪೋರ್ಟ್ ಹಾಕ್ತಾರ ಅವ್ರು ವನ್ಯಜೀವಿಗಳ ಪ್ರಾಧಿಕಾರದವರು. ಏನಂತ ಹಾಕ್ತಾರ? ಡಿ ಪಿ ಆರ್ ಕರೆಕ್ಟ್ ಇದೆ, ಹಿಂದಿನ ಸರ್ಕಾರ ಇದ್ದಾಗ ನಾಲ್ಕುನೂರ ಐವತ್ತು ಹೆಕ್ಟರ್ ಪ್ರದೇಶವನ್ನ ಇವರು ಡಿ ನೋಟಿಫಿಕೇಶನ್ ಮಾಡಿಕೊಂಡಿತ್ತು ಬಿ ಜೆ ಪಿ ಗೌರ್ಮೆಂಟ್. ಈಗಿರುವಂಥ ಸರ್ಕಾರ ಐವತ್ತೆರಡು ಹೆಕ್ಟರ್ನೊಳಗನ ಈ ಒಂದು ಯೋಜನೆಯನ್ನು ನಾವು ಸಿದ್ಧಪಡಿಸ್ತೀವಂತ ಡಿ ಪಿ ಆರ್ ಆಗಿದೆ. ಈ ಯೋಜನೆಗೂ ಈ ಡಿ ಪಿ ಆರಿಗೂ ಒಳ್ಳೆ ಮ್ಯಾಚ್ ಇದೆ. ಮತ್ತು ಇಲ್ಲಿ ಹುಲಿಗಳು ಓಡಾಡಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ, ಭೂಮಿಯೊಳಗೆ ಪೈಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರ. ಕಂಬಗಳನ್ನು ಹಾಕೊಂಡು ವಿದ್ಯುತ್ತನ್ನು ಪಂಪ್ ಮಾಡಿ ಹಾಕಲಿಕ್ಕೆ ವಿದ್ಯುತ್ ಕೂಡ ಅಂಡರ್ ಗ್ರೌಂಡ್ನಲ್ಲಿ ತಗೊಂಡು ಹೋಗ್ತಾ ಇದ್ದಾರ. ಇದಕ್ಕೆ ಪರವಾನಗಿ ಕೊಡ್ಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಜನವರಿ ಹದಿನೆಂಟು ಹತ್ತೊಂಬತ್ತಕ್ಕ ಈ ಆವತ್ತಿನ ಫಾರೆಸ್ಟ್ ಮಿನಿಸ್ಟ್ರು ಉಪೇಂದ್ರ ಯಾದವ್ ಅವರಿಗೆ ಈ ಒಂದು ವರದಿಯನ್ನು ಕೊಡ್ತಾರ. ಉಪೇಂದ್ರ ಯಾದವ್ ಅವರಿಗೆ ಜನವರಿ ಮೂವತ್ತೊಂದಕ್ಕ ಇಡೀ ದೇಶದ ಒಂದು ಮೀಟಿಂಗ್ ನಡೀತದ ಪರಿಸರ ಇಲಾಖೆ ಒಳಗ, ಫಾರೆಸ್ಟ್ ಇಲಾಖೆ ಒಳಗ ಪರವಾನಗಿ ಕೊಡ್ಲಿಕ್ಕೆ. ಮೂವತ್ತೊಂದನೇ ತಾರೀಕಿಗೆ ನಮ್ಮ ಪೈಲ್ ಬರ್ತದ ಉಪೇಂದ್ರ ಯಾದವ್ ಮುಂದ.
ಸೈನ್ ಮಾಡಿ ಕೊಡೋದು ಬಿಟ್ಟು ಜೋಶಿ ಅವ್ರ ಮಾತು ಕೇಳಿ ಇದು ಗೋವಾದಲ್ಲಿ ಕಾನೂನು ತೊಡಕಿದೆ, ಹಿಂಗಾಗಿ ಇದನ್ನು ಮುಂದೂಡಲಾಗಿದೆ ಅಂತೇಳಿ ಇಡ್ತಾರಂದ್ರ, ಮತ್ತು ಗೋವಾದವ್ರ ಕಾನೂನು ತೊಡಕಿತ್ತಂದ್ರ ಕಾನೂನು ತೊಡಕಿದ್ದಾಗ ವನ್ಯಜೀವಿಗಳ ಇಲಾಖೆಯವ್ರು ಯಾಕೆ ಬಂದರು ಈ ರಾಜ್ಯದಲ್ಲಿ ಸಮೀಕ್ಷೆ ಮಾಡಲಿಕ್ಕೆ? ಇದೆಲ್ಲ ಶುದ್ಧ ಸುಳ್ಳು. ಬಿಜೆಪಿಯವರಿಂದನ ಪ್ರಾಮಾಣಿಕವಾಗಿ ಸೂರ್ಯಚಂದ್ರರ ಸಾಕ್ಷಿಯಾಗಿ ನನ್ನ ಕಡೆಗೆ ದಾಖಲೆ ಅದಾವು, ದಾಖಲೆ ಬೇಕಂದ್ರೆ ಬೊಮ್ಮಾಯಿಯವರು ಒಂದೇ ವೇದಿಕೆಗೆ ಬರಲಿ, ನಾನು ದಾಖಲೆ ತೊಗೊಂಬರ್ತೀನಿ. ಬೊಮ್ಮಾಯಿಯವರು ಏನು ತಪ್ಪು ಮಾಡ್ಯಾರ ಅನ್ನೋದು ದಾಖಲೆ ಮುಖಾಂತರ ನಾನು ಅವ್ರಿಗೆ ತೋರಿಸ್ತೀನಿ. ಸವಾಲು ಹಾಕ್ತಾ ಇದ್ದೇನೆ ಬಸವರಾಜ ಬೊಮ್ಮಾಯಿಯವರೇ, ನೀವು ಸುಳ್ಳು ಹೇಳೋದು ಬಿಟ್ಟು ನೀವು ಸುಳ್ಳು ಹೇಳೋದು ಬಿಟ್ಟು ಸತ್ಯ ಹೇಳಿ. ನೀವೇ ಹೇಳಿದ್ರಿ ನನಗೆ, ನೀವೇ ಹೇಳಿದ್ರಿ ನಿಮ್ಮ ಮನೆದೇವ್ರ ಮೇಲೆ ಆಣೆ ಮಾಡಿ ಹೇಳಿ. ಇದಕ್ಕೆ ಸ್ಪಂದಿಸ್ತಾ ಇಲ್ಲ ಪ್ರಹ್ಲಾದ್ ಜೋಶಿ. ಜೋಶಿಲಿಂದ ಹಿನ್ನಡೆ ಆಗ್ಲಿಕ್ಕತ್ತದ ಸೊಬ್ರಾದ ಮಟ್ಟ ನಾನೇನ್ ಮಾಡಕತ್ತೈತಿ, ಹೈಕಮಾಂಡ್ ಅವ್ ಹೇಳ್ದಂಗ ಕೇಳಕತ್ತೈತಿ ಅಂತೇಳಿ ನೋವನ್ನು ಕೃಷ್ಣಾದೊಳಗೆ ತೋಡಿಕೊಂಡಿದ್ದು ಕೂಡ ಇದೆ ಬಸವರಾಜ ಬೊಮ್ಮಾಯಿ ಅವರೇ. ನಿಮ್ಮ ಪದಾಧಿಕಾರಿಗಳು, ನಿಮ್ಮ ಜೋಶಿಯವರು ಮಾಡಬಾರದ ನೀಚ ಕೆಲಸ ಮಾಡಿ ಎಲ್ಲ ಅನುಭವಿಸಿ ಜೋಶಿಯವರ ಬಗ್ಗೆ ಸಾಕಷ್ಟು ತಪ್ಪುಗಳನ್ನು ಹೇಳಿರಿ. ನೀವ ಈ ಪರವಾನಿಗೆ ತಗೊಳ್ಬೇಕಾದ್ರೆ ಡೆಲ್ಲಿಗೆ ಹೋಗಿ ಕುಂತ್ರಿ ನೀವು ಶಂಕರ್ ಪಾಟೀಲ್ ಅವರು. ಮೂರ್ ತಾಸು ಕುಂತ್ರು ಮೂರ್ ತಾಸು ಕುಂತ್ರು ಬರ್ಲಿಲ್ಲ.
ಸ್ವಾಮಿಗಳೇ, ಸ್ವಾಮಿಗಳೇ, ಇದು ಇದು ಅಲ್ಲ ಸಮಾವೇಶ ಅಲ್ಲ, ಇದು ಇದು ಸುದ್ದಿಗೋಷ್ಠಿ, ಇಲ್ಲಿಗೆ ವರ್ಷ ವರ್ಷ ಬೇಡ.
ಇರ್ಲಿ ರೀ, ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ. ಇರ್ಲಿ, ಹೇಳಿ, ಯಾಕೆ ನೋವಾಗ್ತಾ ಇದೆ ಸುಳ್ಳು ಹೇಳಿದ ತಕ್ಷಣ?
ಅಲ್ಲ ಆಯ್ತು, ನೋ ನಿಮ್ ನೋ ನಂಗೆ ಅರ್ಥ ಆಗುತ್ತೆ.
ಆಯ್ತು ಕೇಳಿ ಸರ್, ಮತ್ತೆ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ನೀವು ಬಂಡಾಯ, ನೀವು ನೀವು ಬಂಡಾಯ ನಾಡಿನಿಂದ ಬಂದ ಬಂದಂತವ್ರು ಸಾವಿರ ದಿನಗಳ ಕಾಲ ಪ್ರತಿಭಟನೆ ಮಾಡಿದ್ರಿ ಮಹದಾಯಿಗಾಗಿ.
ಸರಿ, ಹೌದು ಹೌದು.
ಈಗ ಯಾಕೆ ಪ್ರತಿಭಟನೆ ನೀವೆಲ್ಲ ಹೋರಾಟಗಾರರು ಒಂದೊಂದು ಪಕ್ಷಕ್ಕೆ ಹಂಚ್ಕೊಂಡು ಹೋಗ್ಬೇಕು?
ಇಲ್ಲ ಪಕ್ಷಕ್ಕೆ ಯಾರು ಹಂಚಿಕೊಂಡ್ರ ಅಂತ ಹೇಳ್ಯಾರ ನಿಮ್ಗೆ?
ಈಗ ಹಂಚ್ಕೊಂಡು ಬಂದಿದ್ರಿ, ಹಂಚಿದ್ರಿ ಹೇಳಿ.
ಇಲ್ಲ, ಪಕ್ಷಕ್ಕೆ ಹಂಚಿಲ್ಲ ನಮ್ದು ಕರ್ನಾಟಕ. ನಾನು ಹೇಳ್ತೀನಿ ಕೇಳಿ, ಸ್ಪಷ್ಟತೆ ಕೊಡ್ತೀನಿ ನಿಮ್ಗೆ. ಪಕ್ಷಕ್ಕೆ ಹಂಚಿಕೊಂಡಿಲ್ಲ, ಕರ್ನಾಟಕ ಸಮತಾ ಪಕ್ಷದ ರಿಜಿಸ್ಟ್ರೇಷನ್ ಇದೆ.
ಅಲ್ಲ ಆಯ್ತು, ಪಕ್ಷಾತೀತವಾಗಿ ಹೋರಾಟ ನೀವೆಲ್ಲ ಆರಂಭ ಮಾಡಿದ್ದು ಪಕ್ಷಾತೀತವಾಗಿ
ನಾವು ನಮ್ಮ ನಮ್ಮ ಪಕ್ಷದಿಂದ ಇಲ್ಲ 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 ಇಲ್ಲ, ನಾನು ಸ್ಪಷ್ಟತೆ ಕೊಡ್ತೀನಿ ನಿಮ್ಗೆ. ನಮ್ಮ ಪಕ್ಷದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ನಮ್ಮ ಬೆಂಬಲ, ಪಕ್ಷಕ್ಕೆ ಸೇರಿಲ್ಲ.
ಅಲ್ಲ, ಪಕ್ಷಾತೀತ ಹೋರಾಟ. ಆದ್ರೆ ಒಂದ್ ನಿಮಿಷ, ನೀವು ಹೋರಾಟ ಮಾಡುವ ಆರಂಭದಲ್ಲೆಲ್ಲ ನಾವು ಯಾವುದೇ ಪಕ್ಷಕ್ಕೂ ಬೆಂಬಲ ಕೊಡಲ್ಲ, ಯಾವುದೇ ಪಕ್ಷಕ್ಕೆ ಪರವಾಗಿ ಮಾತಾಡಲ್ಲ ಅಂತೇಳಿ ಹೋರಾಟ ಆರಂಭ ಮಾಡಿದ್ರಿ.
ಹ್ಮ್
ಈಗ ನೋಡಿದ್ರೆ ಒಂದೊಂದು ಪಕ್ಷ ಪರವಾಗಿ ಮಾತಾಡ್ತಾ ಇದ್ರಿ.
ಒಂದೊಂದು ಪಕ್ಷದವ್ರಿ ನೋಡಿ ನೋಡಿ, ಇವತ್ತ ಮತದಾನ ಮತದಾನ ಮಾಡೋದು ಹಕ್ಕು ಪ್ರತಿಯೊಬ್ಬರದೇ ಇದೆ.
ಹಂಗಾಗಿ ನಿಮ್ಗೆ ಯಾರು ಬೆಲೆ ಕೊಡ್ತಾ ಇಲ್ಲ. ನೀವು ಉಪವಾಸ ಸತ್ಯಾಗ್ರಹ
ಮತ್ತು ನಾವು ಯಾರಿಗೆ ಮತದಾನ ಮಾಡೋಣ?
ಮತದಾನ ಮಾಡಿ, ಅದ್ರ ಬಗ್ಗೆ ಏನ್ ಪ್ರಶ್ನೆ ಇಲ್ಲ. ಈಗ ನಾಳೆ ಈಗ ಕಾಂಗ್ರೆಸ್ ಕೇಂದ್ರದ ಅಧಿಕಾರಕ್ಕೆ ಬಂತಂದ್ರೆ ಅವ್ರು ಮಾಡಿಲ್ಲ ಅಂತ ಏನ್ ಮಾಡ್ತೀರಿ?
ಹೌದು, ಮತದಾನ ಮಾಡ್ಬೇಕಾರ ನೋಡಿ, ಕಾಂಗ್ರೆಸ್ ಒಂದ್ ಸೆಕೆಂಡ್, ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರೆ ಫಸ್ಟ್ವಾಗಿ ಫಾರೆಸ್ಟ್ ಕ್ಲಿಯರೆನ್ಸ್ ಅನ್ನ ಕೊಡಿಸ್ತಾರ ಅನ್ನುವಂಥ ಭರವಸೆ ಇದೆ.
ಎಲ್ಲರೂ ರಾಜಕೀಯ ಮಾಡಿದ್ರಲ್ಲಿ, ಎಲ್ಲಾ ಪಕ್ಷರು ರಾಜಕೀಯ ಮಾಡ್ತಾರೆ. ನಿಮ್ಮನ್ನ ಕೊಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಕೊಡಿಸ್ತಾರ ಅನ್ನುವಂಥ ಭರವಸೆ ಇಟ್ಕೊಂಡಿವಿ ನಾವು.
ಕೊಡಿಸ್ಲಿಲ್ಲ ಅಂದ್ರೆ ಕೊಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ನಾನು ಅದನ್ನು ಮಾತಾಡೋದಿಲ್ಲ.
ಅದು ಈಗ ಹೇಳ್ಬಿಡಿ, ಈಗ ಹೇಳಿ.
ಕೊಡ್ತಾರ ಅಂತ ಹೇಳಿವಿ, ಕೊಡ್ತಾರ ಅಂತ ಹೇಳಿವಿ.
ಅಂದ್ರೆ ನೀವು ಒಂದ್ ಸೈಡ್ ಆಗಿ ಒಂದ್ ಸೈಡ್
ಒಂದ್ ವೇಳೆ ಕೊಡಿಸ್ಲಿಲ್ಲ ಅಂತ ಇಟ್ಕೋರಿ, ಕೊಡಿಸ್ಲಿಲ್ಲ ಅಂದ್ರೆ ನಾವು ಸುಪ್ರೀಂ ಕೋರ್ಟ್ಲಿಂತ ತಗೊಂಡು ಬಂದು ಮುಂದಿನ ದಿನಮಾನದಾಗ ಇವ್ರಿಗೆ ಪಾಠ ಕಲಿಸ್ತೀವಿ ನಾವು ರೈತರು.
ಈಗಲೂ ಅದನ್ನೇ ಮಾಡೋದಲ್ಲ ನೀವು ಈಗಲೂ ಕೂಡ.
ಯಾರು ಈಗ ಯಾಕೆ ಮಾಡ್ಬೇಕ್ರಿ? ಚುನಾವಣೆ ಬಂದ ಹೊತ್ನೊಳಗೆ ಈಗ ಯಾಕೆ ಮಾಡ್ಬೇಕು? ಇವ್ರು ಪಾಠ ಕಲಿಸ್ಬೇಕಲ್ಲ. ಸುಳ್ಳು ಹೇಳಿದಾರಲ್ಲ ಇವರು, ಸುಳ್ಳು ಹೇಳಿದಾರೆ ಪಾಠ ಕಲಿಸ್ಬೇಕಲ್ಲ. ಹಿಂದೆ ಕುಡಿಯಾಕ ನೀರು ಕೊಡೋದಿಲ್ಲ ಅಂತೇಳಿ ಇವ್ರು ಸೋನಿಯಾ ಗಾಂಧಿ ಹೇಳಿದ್ರು ಅಂತೇಳಿ ಅವ್ರು ಪಾಠ ಕಲಿಸ್ಲಿಲ್ಲ. ಅವಾಗ ಇವ್ರಿಗೆ ಪಾಠ ಕಲಿಸೋದು, ಇವ್ರಿಗೆ ಪಾಠ ಕಲಿಸೋದು.
ಈಗ ಒಟ್ಟಾರೆಯಾಗಿ ಈಗ ಎಲೆಕ್ಷನ್ ಬಂದಾಗ ಇವರು ಮಾಡಿದ್ರೆ ಇವರು ಪಾಠ ಕಲಿಸ್ತಾರೆ.
ಹೌದು, ಪ್ರತಿ ಹಂತದೊಳಗೂ ಈ ದೇಶದೊಳಗೆ ಯಾರ್ಯಾರು ತಪ್ಪು ಮಾಡ್ಯಾರ ಅವ್ರ ಮನೆಗೂ ಕಳಿಸ್ತೀವಿ ಮತ್ತು ಹೋರಾಟನೂ ಮಾಡೀವಿ. ಇವತ್ತು ಇವ್ರ ಮೇಲೆ ವಿಶ್ವಾಸ ಮಾಡ್ತಾರಂತ ಹೇಳಿ. ಮತ್ತು ಸರ ದಯವಿಟ್ಟು ಒಂದು ಸ್ವಲ್ಪ ಫೋನ್ ಸೈಲೆಂಟ್ ಮಾಡಿಕೊಂಡು ಭಾಳ ಒಳ್ಳೇದಾಗತ್ತೆ ಪ್ಲೀಸ್. ಗುರುಗಳ ಸ್ಟಾರ್ಟ್ ಮಾಡೋಣ್ರೆ.